ಹಾಯ್ ಸ್ನೇಹಿತರೆ, welcome to M M cini info. ಜೀವನದಲ್ಲಿ ಸೋಲು ಗೆಲುವು ಹೇಗೋ ಹಾಗೆ ಸಿನಿಮಾ ಇಂಡಸ್ಟ್ರಿಯಲ್ಲೂ ಸಹ ಸೋಲು ಗೆಲುವು ಇದ್ದೇ ಇರುತ್ತೆ. ಇವತ್ತಿನ ಈ ನಮ್ಮ ವಿಡಿಯೋದಲ್ಲಿ ಸ್ಯಾಂಡಲ್ವುಡ್ ಸ್ಟಾರ್ಸ್ಗಳ ಮೊದಲ ಗೆಲುವು ಅಂದರೆ ಅವರ ಮೊದಲ ಹಿಟ್ ಚಿತ್ರಗಳ ಬಗ್ಗೆ ಹೇಳ್ತಾ ಇದ್ದೀನಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ನೋಡಿ. ಮತ್ತೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಟ ಸಾರ್ವಭೌಮ dr Rajkumar. ಇನ್ನೂರ ಇಪ್ಪತ್ತಕ್ಕೂ ಅಧಿಕ ಫಿಲಂನಲ್ಲಿ ನಟಿಸಿರುವ dr Rajkumar ಅವರ ಮೊದಲನೇ ಚಿತ್ರ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಬಂದ ಬೇಡರ ಕಣ್ಣಪ್ಪ. ಈ ಸಿನಿಮಾ ರಿಲೀಸ್ ಆದ ಕಾಲದಲ್ಲಿ ಈ ಸಿನಿಮಾನ ನೋಡೋಕೆ ಬೇರೆ ಸ್ಟೇಟಿಂದ ನಮ್ಮ ಕರ್ನಾಟಕಕ್ಕೆ ಬರ್ತಾ ಇದ್ರಂತೆ. ಹಾಗೆ ಸಿನಿಮಾನ ತಮಿಳ್ ಭಾಷೆಗೆ ಡಬ್ ಮಾಡಿ ರಿಲೀಸ್ ಮಾಡಿದರು. ಅಲ್ಲಿಯೂ ಸಹ ಸಿನಿಮಾ ಸೂಪರ್ ಹಿಟ್. ಸಾಹಸ ಸಿಂಹ ಡಾಕ್ಟರ್ vishnuvardhan. ಇನ್ನೂರಕ್ಕೂ ಅಧಿಕ ಫಿಲಂಗಳಲ್ಲಿ ನಟಿಸಿರುವ ನಮ್ಮ ವಿಷ್ಣುದಾದ ನಾಯಕನಾಗಿ ನಟಿಸಿದ ಮೊಟ್ಟ ಮೊದಲನೇ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆರೆ ಕಂಡ ನಾಗರಹಾವು. ಚಿತ್ರ ದೊಡ್ಡ ಬ್ಲಾಕ್ ಬಸ್ಟರ್ ಹಿಟ್ಟಾಗಿ ತೆಲುಗು, ತಮಿಳು ಮತ್ತು ಹಿಂದಿಯಲ್ಲಿ ರೀಮೇಕ್ ಆಗಿದೆ. ಅಲ್ಲಿಯೂ ಸಹ ಸೂಪರ್ ಹಿಟ್ ಆಗಿದೆ. ನಮ್ಮ ಕನ್ನಡದಲ್ಲಿ ಕಲ್ಟ್ ಫಾಲೋಯಿಂಗ್ ಇರುವಂತಹ ಚಿತ್ರ ಇದು. ಕರಾಟೆ ಕಿಂಗ್ ಶಂಕರ್ನಾಗ್. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಂದ ಮಿಂಚಿನ ಓಟ ಮೂವಿಯಿಂದ ತಮ್ಮ ಸಿನಿ ಜರ್ನಿ ಶುರು ಮಾಡಿದ ಇವರು ನಂತರ ಸಾಕಷ್ಟು ಕಲ್ಟ್ ಕ್ಲಾಸಿಕ್ ಫಿಲಮ್ಸ್ಗಳನ್ನ ಡೈರೆಕ್ಟ್ ಮಾಡಿದ್ದಾರೆ ಮತ್ತು ಕಲ್ಟ್ ಕ್ಲಾಸಿಕ್ ಫಿಲಮ್ಸ್ನಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಇವರ ಮೊದಲನೇ ಮೂವಿ ಮಿಂಚಿನ ಓಟ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಅಷ್ಟೇ ಅಲ್ಲದೆ ಹಿಂದಿ ಭಾಷೆಯಲ್ಲಿ ರೀಮೇಕ್ ಸಹ ಆಗಿದೆ. ರೆಬೆಲ್ ಸ್ಟಾರ್ amabaresh. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಂದ ನಾಗರಹಾವು ಮೂವಿಯಿಂದ ಸಿನಿ ಜರ್ನಿ ಶುರು ಮಾಡಿದ ಇವರು ನಂತರ ಸಾಕಷ್ಟು ಫಿಲಮ್ಸ್ಗಳಲ್ಲಿ ಸಪೋರ್ಟಿಂಗ್ ಪಾತ್ರವನ್ನು ಮಾಡಿದರು. ಇವರು ನಾಯಕ ನಟನಾಗಿ ನಟಿಸಿ ಹಿಟ್ಟಾದ ಮೊದಲನೇ ಮೂವಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಂದ ಪಡುವಾರಹಳ್ಳಿ ಪಾಂಡವರು. ಈ ಸಿನಿಮಾನ ಪುಟ್ಟಣ್ಣ ಕಣಗಾಲ್ ಅವರು ಡೈರೆಕ್ಟ್ ಮಾಡಿದ್ದು, ಸಿನಿಮಾ ಒಂದು ಬ್ಲಾಕ್ ಬಸ್ಟರ್ ಹಿಟ್. ನಂತರ ರೆಬೆಲ್ ಸ್ಟಾರ್ amabaresh ಅವರು ಸಾಕಷ್ಟು ಕಲ್ಟ್ ಇಂಡಸ್ಟ್ರಿ ಹಿಟ್ ಮೂವೀಸ್ಗಳನ್ನ ಕೊಟ್ಟಿದ್ದಾರೆ. ವಿ ರವಿಚಂದ್ರನ್. ಸಾವಿರದ ಒಂಬೈನೂರ ಅರವತ್ತೆಂಟರ ಧೂಮಕೇತು ಚಿತ್ರದ ಮೂಲಕ ಬಾಲ ನಟನಾಗಿ ಸಿನಿ ಜರ್ನಿ ಶುರು ಮಾಡಿದ ಇವರ ಮೊದಲ ಹಿಟ್ ಚಿತ್ರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಂದ ನಾನೇ ರಾಜ. ಈ ಮೂವಿನ ತೆಲುಗಿನಲ್ಲಿ ಚಿರಂಜೀವಿ ಅವರು ರೀಮೇಕ್ ಮಾಡಿದ್ದಾರೆ. Shiva Rajkumar. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆ ಕಂಡ ಆನಂದ್ ಮೂವಿಯಿಂದ ಸಿನಿ ಜರ್ನಿ ಶುರು ಮಾಡಿದ ಇವರು ಇವರ ಮೊದಲನೇ ಚಿತ್ರನೇ ಮೂವತ್ತೆಂಟು ವಾರಗಳ ಕಾಲ ಥಿಯೇಟರ್ನಲ್ಲಿ ರನ್ ಆಗಿತ್ತು. ನಂತರ ಬಂದಂತಹ ರಥಸಪ್ತಮಿ, ಮನಮೆಚ್ಚಿದ ಹುಡುಗ ಎಲ್ಲವೂ ಸಹ ಬ್ಲಾಕ್ ಬಸ್ಟರ್. ಹಾಗಾಗಿ ಇವರಿಗೆ ಹ್ಯಾಟ್ರಿಕ್ ಹೀರೋ Shiva Rajkumar ಅಂತಹ ಬಿರುದು ಸಹ ಬಂದಿತ್ತು. ಉಪೇಂದ್ರ. ಸಾವಿರದ ಒಂಬೈನೂರ ಎಂಬತ್ತಾರರ ಅನಂತನ ಅವತಾರ ಈ ಸಿನಿಮಾದ ಮೂಲಕ ಚಿಕ್ಕ ಪುಟ್ಟ ಪಾತ್ರದಿಂದ ಸಿನಿ ಜರ್ನಿ ಶುರು ಮಾಡಿದ ಇವರು ನಂತರ ಸಾಕಷ್ಟು ಫಿಲಮ್ಸ್ಗಳಲ್ಲಿ ಚಿಕ್ಕ ಪುಟ್ಟ ಪಾತ್ರ ಮಾಡಿದರು. ಇವರು ಡೈರೆಕ್ಟರ್ ಆಗಿ ಫಸ್ಟ್ ಡೈರೆಕ್ಟ್ ಮಾಡಿದಂತಹ ಮೂವಿ ತರಲೆ ನನ್ನ ಮಗ. ನಂತರ ಸಾಕಷ್ಟು ಕಲ್ಟ್ ಕ್ಲಾಸಿಕ್ ಬ್ಲಾಕ್ ಬಸ್ಟರ್ ಮೂವೀಸ್ಗಳನ್ನ ಇವರು ಡೈರೆಕ್ಟ್ ಮಾಡಿದ್ದಾರೆ. ಇವರು ಹೀರೋ ಆಗಿ ಆ್ಯಕ್ಟ್ ಮಾಡಿದ ಮೊದಲನೇ ಮೂವಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಂದ ಎ. ಇದೊಂದು ಕಲ್ಟ್ ಬ್ಲಾಕ್ ಬಸ್ಟರ್ ಮೂವಿ. ನಂತರ ಬಂದಂತಹ ಉಪೇಂದ್ರ ಸಹ ಕಲ್ಟ್ ಬ್ಲಾಕ್ ಬಸ್ಟರ್. ಸಾಕಷ್ಟು ಎಕ್ಸ್ಪೆರಿಮೆಂಟ್ ಫಿಲಮ್ಸ್ಗಳನ್ನ ಕೊಟ್ಟಿದ್ದಾರೆ ಉಪೇಂದ್ರ ಅವರು ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿಗೆ. ಸುದೀಪ್. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ತೆರೆ ಕಂಡ ತಾಯವ್ವ ಈ ಚಿತ್ರದ ಮೂಲಕ ಇವರು ನಾಯಕ ನಟನಾಗಿ ನಮ್ಮ ಸ್ಯಾಂಡಲ್ವುಡ್ಗೆ ಕಾಲಿಡ್ತಾರೆ.
ಆದರೆ ಈ ಮೂವಿ ಅಷ್ಟೊಂದು ಹೇಳ್ಕೊಳ್ಳೋಷ್ಟು ಏನು ಸಕ್ಸಸ್ ಇವರಿಗೆ ತಂದು ಕೊಟ್ಟಿಲ್ಲ. ಬಟ್ ನಂತರ ರಿಲೀಸ್ ಆದಂತಹ ಸ್ಪರ್ಶ ಈ movie hundred days successfully run ಆಯಿತು. ಬಟ್ ಇವರಿಗೆ ಒಂದು ಕಲ್ಟ್ ಫಾಲೋಯಿಂಗ್ ತಂದುಕೊಟ್ಟಂತಹ ಚಿತ್ರ ಯಾವುದಂದರೆ ಎರಡು ಸಾವಿರದ ಒಂದರಲ್ಲಿ ತೆರೆ ಕಂಡಂತಹ ಹುಚ್ಚ. ಈ ಮೂವಿ ರಿಲೀಸ್ ಆಗಿ ಬ್ಲಾಕ್ ಬಸ್ಟರ್ ಹಿಟ್ ಆಗಿ ಇವರಿಗೆ ಒಂದು ಕಲ್ಟ್ ಫ್ಯಾನ್ ಫಾಲೋಯಿಂಗ್ನ ತಂದುಕೊಡ್ತಂದರೆ ತಪ್ಪಾಗಲ್ಲ. ಚಾಲೆಂಜಿಂಗ್ ಸ್ಟಾರ್ darshan ಇವರು ಸಿನಿ ಜರ್ನಿ ಶುರು ಮಾಡಿದಾಗ ಸಾಕಷ್ಟು ಸಿನಿಮಾಗಳಲ್ಲಿ ಸಪೋರ್ಟಿಂಗ್ ಪಾತ್ರವನ್ನು ಮಾಡಿದ್ದಾರೆ. ಇವರು ಹೀರೋ ಆಗಿ ನಟಿಸಿದ ಮೊಟ್ಟ ಮೊದಲನೇ ಚಿತ್ರ ಮೆಜೆಸ್ಟಿಕ್. ಸಿನಿಮಾ ನೂರು ದಿನಕ್ಕೂ ಅಧಿಕ ರನ್ ಆಗಿ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. punith Rajkumar ಸಾವಿರದ ಒಂಬೈನೂರ ಎಪ್ಪತ್ತಾರರ ಪ್ರೇಮದ ಕಾಣಿಕೆ ಈ ಚಿತ್ರದ ಮೂಲಕ ಬಾಲನಟನಾಗಿ ನಮ್ಮ ಸ್ಯಾಂಡಲ್ವುಡ್ಗೆ ಪರಿಚಯವಾದ ಪುನೀತ್ ಅವರು ನಂತರ ಸಾಕಷ್ಟು ಚಿತ್ರಗಳಲ್ಲಿ ಬಾಲನಟನಾಗಿ ನಟಿಸಿದ್ದಾರೆ. ಇವರು ಹೀರೋ ಆಗಿ ನಟಿಸಿದ ಮೊಟ್ಟ ಮೊದಲನೇ ಚಿತ್ರ appu. ಸಿನಿಮಾ ದೊಡ್ಡ ಬ್ಲಾಕ್ ಬಸ್ಟರ್ ಹಿಟ್ಟಾಗಿ ತೆಲುಗು, ತಮಿಳು, ಬೆಂಗಾಳಿ ಮತ್ತು ಬಾಂಗ್ಲಾದೇಶಿ ಬೆಂಗಾಳಿ ಭಾಷೆಯಲ್ಲಿ ಮೂವಿ ರೀಮೇಕ್ ಆಗಿದೆ. ರೋರಿಂಗ್ ಸ್ಟಾರ್ ಶ್ರೀಮುರಳಿ ಎರಡು ಸಾವಿರದ ಮೂರರಲ್ಲಿ ತೆರೆ ಕಂಡ ಚಂದ್ರಚಕೋರಿ ಈ ಮೂವಿ ಮೂಲಕ ಮುರಳಿ ಅವರು ಸಿನಿ ಜರ್ನಿ ಶುರು ಮಾಡಿದರು. ಚಂದ್ರಚಕೋರಿ ಈ ಮೂವಿ ಒಂದು ವರ್ಷಗಳ ಕಾಲ ಥಿಯೇಟರ್ನಲ್ಲಿ ರನ್ ಆಗಿ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಆಯಿತು. ಬಟ್ ನಂತರ ಬಂದಂತಹ ಮೂವೀಸ್ಗಳು ಯಾವುವೂ ಸಹ ಮುರಳಿ ಅವರಿಗೆ ಅಷ್ಟೊಂದು ಹೆಸರು ತಂದು ಕೊಡಲಿಲ್ಲ. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದ ಉಗ್ರ ಮೂವಿಯಿಂದ ಮುರಳಿ ಅವರು ಸಿನಿರಂಗಕ್ಕೆ ಮತ್ತೆ ಕಮ್ಬ್ಯಾಕ್ ಮಾಡಿದರು. ಗೋಲ್ಡನ್ ಸ್ಟಾರ್ ಗಣೇಶ್ ಎರಡು ಸಾವಿರದ ಎರಡರಲ್ಲಿ ತಪೋರಿ ಸಿನಿಮಾದಿಂದ ಸಿನಿ ಜರ್ನಿ ಶುರು ಮಾಡಿದ ಇವರು ನಂತರ ಸಾಕಷ್ಟು ಸಿನಿಮಾಗಳಲ್ಲಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದಾರೆ. ಇವರು ಹೀರೋ ಆಗಿ ನಟಿಸಿದ ಮೊಟ್ಟ ಮೊದಲನೇ ಚಿತ್ರ ಎರಡು ಸಾವಿರದ ಆರರಲ್ಲಿ ತೆರೆ ಕಂಡ ಚೆಲ್ಲಾಟ. ಸಿನಿಮಾ ಏನೋ ಹಿಟ್ಟಾಯಿತು. ಬಟ್ ನಂತರ ಬಂದಂತಹ ಅಥವಾ ಅದೇ ವರ್ಷ ಬಂದಂತಹ ಮುಂಗಾರು ಮಳೆ ಒಂದು ಇಂಡಸ್ಟ್ರಿ ಹಿಟ್ ಚಿತ್ರ. ರಾಕಿಂಗ್ ಸ್ಟಾರ್ yash ಎರಡು ಸಾವಿರದ ಏಳರಲ್ಲಿ ಬಂದ ಜಂಬದ ಹುಡುಕಿ ಈ ಮೂವಿಯಿಂದ ತಮ್ಮ ಸಿನಿ ಜರ್ನಿ ಶುರು ಮಾಡಿದ yash ಅವರು ನಂತರ ಮೊಗ್ಗಿನ ಮನಸ್ಸು, ಕಳ್ಳರ ಸಂತೆ, ಗೋಕುಲ್, ತಮಸು ಫಿಲಮ್ಸ್ಗಳಲ್ಲಿ ನಟಿಸಿದ್ದಾರೆ. ಇವರು ಹೀರೋ ಆಗಿ ನಟಿಸಿದ ಮೊದಲನೇ ಹಿಟ್ ಚಿತ್ರ ಮೊದಲ ಸಲ. ಈ ಮೂವಿ ರಿಲೀಸ್ ಆದಮೇಲೆ ಇವರು ಮತ್ತೆ ಹಿಂದೆ ತಿರುಗಿ ನೋಡೇ ಇಲ್ಲ. Kirataka, Googly, Rajahuli, Mister and Missus Ramachari ಮತ್ತು ಕೆ ಜಿ ಎಫ್ ಅಂತಹ ಬ್ಲಾಕ್ ಬಸ್ಟರ್ ಇಂಡಸ್ಟ್ರಿ ಹಿಟ್ ಫಿಲಮ್ಸ್ಗಳನ್ನ ಕೊಟ್ಟಿದ್ದಾರೆ. ದುನಿಯಾ ವಿಜಯ್ ಎರಡು ಸಾವಿರದ ನಾಲ್ಕರಲ್ಲಿ ರಂಗ ಎಸ್ ಎಸ್ ಎಲ್ ಸಿ ಮೂವಿಯಿಂದ ತಮ್ಮ ಸಿನಿ ಜರ್ನಿ ಶುರು ಮಾಡಿದ ಇವರು ನಂತರ ಸಾಕಷ್ಟು ಫಿಲಮ್ಸ್ಗಳಲ್ಲಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದಾರೆ. ಎರಡು ಸಾವಿರದ ಏಳರಲ್ಲಿ ಬಂದ ದುನಿಯಾ ಮೂವಿಯಿಂದ ಇವರು ಹೀರೋ ಆಗಿ ಕಾಣಿಸ್ಕೊಂಡ್ರು. ಈ ಸಿನಿಮಾ ದೊಡ್ಡ ಬ್ಲಾಕ್ ಬಸ್ಟರ್ ಹಿಟ್ಟಾಯಿತು. ಈ ಮೂವಿಯಿಂದ ದುನಿಯಾ ಸೂರ್ಯ ಅವರು ಸಹ ಸ್ಯಾಂಡಲ್ವುಡ್ಗೆ ಬಂದರು. ಈ ಮೂವಿಯಿಂದನೇ ಸೂರ್ಯ ಅವರಿಗೆ ದುನಿಯಾ ಸೂರಿ ಮತ್ತು ವಿಜಯ್ ಅವರಿಗೆ ದುನಿಯಾ ವಿಜಯ್ ಅಂತ ಹೆಸರು ಸಹ ಬಂತು. rakshit Shetty ಎರಡು ಸಾವಿರದ ಹತ್ತರ ನಮ್ಮೇರಿಯಲ್ ಒಂದಿನ ಈ ಸಿನಿಮಾದ ಮೂಲಕ ಸಿನಿ ಪಯಣ ಶುರು ಮಾಡಿದ ರಕ್ಷಿತ್ ಅವರು ಹೀರೋ ಆಗಿ ನಟಿಸಿದ ಮೊಟ್ಟ ಮೊದಲನೇ ಹಿಟ್ ಚಿತ್ರ ಸಿಂಪಲ್ ಆಗಿ ಒಂದು love story. Cinema blockbuster hit ಆಯಿತು. ಬಟ್ ಇವರಿಗೆ ಕಲ್ಟ್ ಫ್ಯಾನ್ ಬೇಸ್ ತಂದುಕೊಟ್ಟ ಚಿತ್ರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದ ಉಳಿದವರು ಕಂಡಂತೆ.
Rishabh Shetty ಎರಡು ಸಾವಿರದ ಹನ್ನೆರಡರ ತುಗ್ಲಕ್ ಮೂವಿಯಿಂದ ತಮ್ಮ ಸಿನಿ ಜರ್ನಿ ಶುರು ಮಾಡಿದ ಇವರು ನಂತರ ಎರಡು ಮೂರು ಚಿತ್ರಗಳಲ್ಲಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದಾರೆ. ಇನ್ನೊಂದು ಕಡೆ ಇವರು ರಿಕ್ಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕಿರಿಕ್ ಪಾರ್ಟಿ ಅಂತಹ ಬ್ಲಾಕ್ ಬಸ್ಟರ್ ಫಿಲಮ್ಸ್ಗಳನ್ನ ಡೈರೆಕ್ಟ್ ಮಾಡ್ತಾಯಿದ್ರು. ಇವರು ಹೀರೋ ಆಗಿ ನಟಿಸಿ ಬ್ಲಾಕ್ ಬಸ್ಟರ್ ಆದ ಮೊದಲನೇ ಚಿತ್ರ ಬೆಲ್ ಬಾಟಮ್. ಧ್ರುವ ಸರ್ಜಾ ಎರಡು ಸಾವಿರದ ಹನ್ನೆರಡರ ಅದ್ದೂರಿ ಸಿನಿಮಾದ ಮೂಲಕ ತಮ್ಮ ಸಿನಿ ಜರ್ನಿ ಶುರು ಮಾಡಿದ ಇವರು ನಂತರ ಬಹದ್ದೂರ್, ಭರ್ಜರಿ ಅಂತ back to back super hit ಫಿಲಮ್ಸ್ಗಳನ್ನ ಕೊಟ್ಟಿದ್ದಾರೆ. ಧನಂಜಯ್ ಎರಡು ಸಾವಿರದ ಹದಿಮೂರರಲ್ಲಿ ಬಂದ ಡೈರೆಕ್ಟರ್ ಸ್ಪೆಷಲ್ ಈ ಸಿನಿಮಾದ ಮೂಲಕ ತಮ್ಮ ಸಿನಿ ಜರ್ನಿ ಶುರು ಮಾಡಿದ ಇವರ ಮೊದಲನೇ ಹಿಟ್ ಚಿತ್ರ ಎರಡು ಸಾವಿರದ ಹದಿನೈದರಲ್ಲಿ ಬಂದ ರಾಟೆ. ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಸ್ನೇಹಿತರ ಜೊತೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. Thank you.